ಸ್ವಾಗತ ನಾನು ಕಳೆದ ಬಾರಿ ಪೊಲೀಸ್ ಅಧಿಕಾರಿ ಹುದ್ದೆಗೆ ರಾಜೀನಾಮೆ ನೀಡಿದ್ದೇನೆ ಅಂತ ಬಿಜೆಪಿ ಮುಖಂಡ ಮಹೇಂದ್ರ ನಾಯ್ಕ ಹೇಳಿದರು ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು ಕಾಣದ ಕೈಗಳ ಕುತಂತ್ರದಿಂದ ಕಳೆದ ಬಾರಿ ನಾಗಠಾಣ ಟಿಕೆಟ್ ಕೈ ತಪ್ಪಿತು ಈ ಬಾರಿ ಲೋಕಸಭಾ ಟಿಕೆಟ್ ಸಿಗುವ ಸಾಧ್ಯತೆ ಇದೆ ಪೊಲೀಸ್ ಅಧಿಕಾರಿಯಾಗುವ ಜೊತೆಗೆ ಸಮಾಜ ಸೇವೆಯನ್ನು ಮಾಡಿದ ಅನುಭವ ಇದೆ ಕಳೆದ ಬಾರಿ ಗೋಪಾಲ್ ಕಾರಜೋಳ್ ಅಥವಾ ನನಗೆ ಟಿಕೆಟ್ ನೀಡಿದ್ರೆ ನಾಗಠಾಣ ಬಿಜೆಪಿ ಪಾಲಾಗ್ತಾ ಇತ್ತು ಹೊಸ ಮುಖಕ್ಕೆ ಟಿಕೆಟ್ ನೀಡಿದ ಪರಿಣಾಮ ಸೋಲು ಅನುಭವಿಸಬೇಕಾಯ್ತು ಅಂತ ಹೇಳಿದ್ರು ಈಗ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಬೇರೆ ಸಮುದಾಯಗಳು ಕೊಟ್ಟಿದ್ದಾರೆ ಸರ್ ಸರ್ ಅಲ್ಲಿ ಕೊಡಬಾರ್ದಂತೆ ಗೆಲ್ಲುವಂತ ಕುದುರೆ ಬೇಕಾಗಿರೋದ್ರಿಂದ ಯುವಕರು

ಎದ್ದವರಿಗೆ ಟಿಕೆಟ್ ಮಿಸ್ ಮಾಡ್ತೇನೆ ಅಂದರೆ ಕೊಡೋಲ್ಲ ಅಂತ ಭಾವನೆ ಇದೆ ಸರ್ ವಯಸ್ಸಿನ ಕಾರಣ ಆಗಿರಬಹುದು ಅಥವಾ ಬೇರೆ ಬೇರೆ ಕಾರಣ ಆಗಿರ್ಬೋದು ಆ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಚೇಂಜ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ ಇಲ್ಲ ಇಲ್ಲ ಪ್ರಶ್ನೆನೇ ಇಲ್ಲ ನಾನು ನನ್ನ ಪಕ್ಷದಲ್ಲಿ ನಾನು ನಾನು ಈ ಪಕ್ಷ ನೆಮ್ಮಕೊಂಡು ಬಂದಿದ್ದೀನಿ ಈ ಪಕ್ಷದಲ್ಲೇ ಇರ್ತೀನಿ ನನ್ನ ಟಿಕೆಟ್ ಕೊಟ್ಟರು ಈ ಪಕ್ಷದಲ್ಲಿ ಇರ್ತೀನಿ ಕೊಡದೇ ಇದ್ರು ಇದೇ ಪಕ್ಷದಲ್ಲಿ ನಾನು ಕಾರ್ಯಕರ್ತನ ಕೆಲಸ ಮಾಡ್ತೀನಿ ರಾಜೀನಾಮೆ ಕೊಟ್ಟು ಪಕ್ಷ ಸೇರುವಾಗ ಯಾವ ಭರವಸೆಯನ್ನು ನಿಮಗೆ ಕೊಡ್ತೀರಿ ನೀವು ಯಾವ ಬೇಡಿಕೆ ಮೇಲೆ ಸೇರಿತೀನಿ ನಾನು ಪಕ್ಷ ಸೇರಬೇಕಾದ್ರೆ ಯಾವುದೋ ಬೇಡಿಕೆ ಮಾಡಿ ಸರ್ ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಆ ಕಾರ್ಯ ಪಾರ್ಟಿಯಲ್ಲಿ ದುಡಿತೀನಿ ಸಂದರ್ಭದಲ್ಲಿ ನನಗೆ ನೀವು ನನ್ನ ಅಲ್ಲಿ ಮೀಸಲು ಕ್ಷೇತ್ರದಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೆ ನಿಮ್ಮ ಜೊತೆ ನಾವು ಯಾವತ್ತೂ ಪಾರ್ಟಿ ನಿಮ್ಮ ಜೊತೆ ಇರ್ತದೆ ನೀವು ಪಕ್ಷದ ಜೊತೆ ಇರಿ ಅಂತ ಅಷ್ಟು ಹೇಳಿದೆ ಸರ್ ಲಾಸ್ಟ್ ಮಾಡಿ ನಿಮಗೆ ಟಿಕೆಟ್ ಕಟ್ಟಲಿಕ್ಕೆ ಕಾರಣ ಕೈಗೊಳ್ಳಿ ಅದು ಯಾವ ನಿಮ್ಮಲ್ಲೇ ನಾದು ನಮ್ಮ ಪಕ್ಷದವರೇ ಸರ್ ನಮ್ಮ ಪಕ್ಷದವರೇ ನಮ್ಮ ಟಿಕೆಟ್ ಕಟ್ಟಿದ್ದು

ಇದು ರೀ ನಾನು ಮುಂದೆ ಹೋಗಬೇಕು ನೀನು ಮುಂದೆ ಹೋಗ್ಬೇಕಂತೇಳಿ ಬಟ್ ಯಾರಿಗೆ ಪಾರ್ಟಿಯವರು ನಿರ್ಧಾರ ಮಾಡ್ತಾರೆ ಅದ್ರ ಜೊತೆ ನಾವೆಲ್ಲ ಎಲ್ಲರು ಕೂಡ ಹೋಗ್ತೀವಿ ಸರಿ ಈಗ ಹೇಳಿ ಜೊತೆಗೆ ನನಗೆ ಪಕ್ಷ ಟಿಕೆಟ್ ತಪ್ಪಿಸಿದವರಿಗೆ ನಾನು ತಪ್ಪಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಅಂತ ಅಂದರೆ ಸಂಸದರೇ ನೀನು ಟಿಕೆಟ್ ಒಟ್ಟಾರೆ ಹಿರಿಯ ರಾಜಕಾರಣಿಗಳು ನಮ್ಮ ಜಿಲ್ಲೆಯಿಂದ ನಮ್ಮಾಗ ನಾವು ತಿಳ್ಕೊಂಡಿದ್ದ ಮಟ್ಟಿಗೆ ನಮ್ಮ ಟಿಕೆಟ್ ತಪ್ಪಕ್ಕೆ ಎಲ್ಲ ಹಿರಿಯ ನಾಯಕರ ಒಪ್ಪಿಗೆ ಇತ್ತು ನಾವು ಟಿಕೆಟ್ ಕೊಡಬೇಕಂತೇಳಿ ಗೆಲ್ಲುವುದಂತೇಳಿ ಎಲ್ಲ ಸಮೀಕ್ಷೆಗಳ ಆಧಾರದ ಮೇಲೆ ನಮ್ಮ ಸ್ಟೇಟ್ ಇಂಟಾಗಿರ್ಬೋದು ಅಥವಾ ನ್ಯಾಷನಲ್ ಇಂಟಾಗಿರ್ಬೋದು ಎಲ್ಲ ಮಾಹಿತಿನೂ ಕಲೆಕ್ಟ್ ಮಾಡಿಕೊಂಡ್ರೆ ನಾನು ಟಿಕೆಟ್ ಕೊಡಬೇಕಂತೇಳಿ ನಾನು ನಿರ್ಧಾರ ಮತ್ತೇನೋ ನನಗೆ ನಮ್ಮ ಟೈಮ್ ಖರಾಬೋ ಗೊತ್ತಿಲ್ಲ ಬಟ್ ಕೆಲವರ ಕುತಂತ್ರದಿಂದ ನನ್ನ ಟಿಕೆಟ್ ಮಿಸ್ ಆಗಿ ಗೋಪಾಲ್ ಕಾರಜೋಳವ್ರಿಗೂ ಅದೇ ಕುತಂತ್ರದಿಂದ ಕಲ್ಸಿದ್ರು ಈಗ ನಾವು ಪಕ್ಕ ನೇಲ್ತಿದ್ರು ಅಂತ ಹೇಳ್ತಾರೆ ಅಲ್ಲ ನಾನು ಹೇಳ್ತೀನಿ ರೀ ಗೋಪಾಲ್ ಕಾರಜೋಳವ್ರಿಗೆ ಕೊಟ್ಟರು ಗೆಲ್ತಿದ್ರು ನಾಯ್ಕ್ ಕೊಟ್ಟರು ಗೆಲ್ತಿದ್ರು ಹಾಂ ಸೊ ಬರ್ ಎಕ್ದಮ್ ಈ ಕ್ಷೇತ್ರಕ್ಕೆ ಸಂಬಂಧ ಇಲ್ಲಾರ್ದವ್ರಿಗೆ ಕೊಟ್ಟಿದ್ದರಿಂದ ಸ್ವಲ್ಪ ನಮಗೆ ಹಿನ್ನಡೆ ಆಯಿತು ಯಾಕಂದರೆ ಆ ಶಾರ್ಟ್ ಟೈಮ್ನಾಗ ಅವ್ನಿಗೆ ಎಲ್ಲ ಕಡೆನೂ ಪಾಪ ಹೋಗಿ ರೀಚ್ ಆಗೋಕ್ಕಾಗಲಿಲ್ಲ ಮತ್ತು ಯಾರು ಜವಾಬ್ದಾರಿ ತೊಗೊಂಡು ಬಂದಿದ್ದರು ನಾವು ಇದನ್ನು ಕೆಲಸ ಗೆಲ್ಲಿಸ್ತೀವಿ ಇದನ್ನು ನಾವು ಎಲ್ಲ ಮೂಲಗಳಿಂದ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅನ್ನೋರು ಅವ್ರು ಯಾರೂ ಮುಂದೆ ಬರಲಿಲ್ಲ ಸರ್ ಭೇಟಿಯಾಗಿತ್ತು ಸರ್ ಅದೇ ಕೇಂದ್ರ ನಾಯಕರಿಗೆ ಭೇಟಿಯಾಗಿದ ನಂತರ ಅವ್ರು ಜಿ ಎಸ್ನಲ್ಲಿ ಕೊಟ್ಟಂದ್ರೆ ನಾನು ಇವತ್ತು ಮಾಧ್ಯಮದ ಮುಂದೆ ಬಂದೆ ತಮ್ಗೆ ಹೇಳ್ತಾ ಇದ್ರು ಸರ್ ಇಲ್ಲಾಂದ್ರೆ ನನಗೆ ಭಾಳಷ್ಟು ಜನ ಫೋನ್ ಮಾಡಿ ಮಾಡಿ ಯಾಕೆ ರೀ ಸುಂಕ್ರಿ ಯಾಕ್ರಿ ಸುಂಕ್ರಿ ಅಂತ ಕೇಳ್ತಾ ಇದ್ರು ಸೊ ಎಲ್ಲಿಯವ್ರಿಗೆ ನಾವು ಹಿರಿಯರಿಗೆ ಭೇಟಿಯಾಗಿ ನಮ್ಮ ಏನು ಪಕ್ಷದ ವರಿಷ್ಠದ ಅವ್ರು ಭೇಟಿಯಾಗಿದ ನಂತರ ಭೇಟಿ ಆಗಿದ್ರೆ ಇದು ಮಾಡ್ತಾರೆ ಖಂಡಿತ ಅವ್ರು ಸರ್ ಜಿಜ್ನೆಸ್ ಯಾರು ಕೊಟ್ಟರು ಮಾಡ್ತೀವಿ ನಾವು ಬಿಟ್ಟು ಬೇರೆ ಯಾರು ಕೊಟ್ಟರು ಮಾಡ್ತೀವಿ ಬಟ್ ಪಕ್ಷ ಜೊತೆ ನಾವು ಹೆಚ್ಚಿ ಪಕ್ಷ ನಮಗೇನು ಕೆಲಸ ಹೇಳ್ತದ ಆ ಕೆಲಸನ ಮಾಡ್ತೀವಿ ಆ ಪ್ರಶ್ನೆ ಇಲ್ಲ ಇಲ್ಲ ಆ ಪ್ರಶ್ನೆ ಏನಿಲ್ಲ ಬಂಡಾಯ ಪ್ರಶ್ನೆ ಏನು ಬದಂಗಿಲ್ಲ ಯಾಕಂದ್ರೆ ಇಲ್ಲಿ ನಾವು ಎಲ್ಲರೂ ಒಳಗೆ ಕೆಲಸ ಮಾಡ್ತಾ ಇದ್ದೀವಿ ಈಗ ಒಂದು ಒಂದು ಕ್ಷೇತ್ರದಾಗ ಅಲ್ಲಿ ಹತ್ತು ಜನ ಹದಿನೈದು ಜನ ಆಕಾಂಕ್ಷಿ ಆಗೋ ಸ್ವಾಭಾವಿಕ ಹಾಗಾಗಿ ನಮ್ಮಲ್ಲಿನೂ ಈಗ ಬಿಜಾಪುರಲ್ಲಿ ಈಗ ಇನ್ನೇ ನಾನು ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದೆ ನಾಲ್ಕೈದು ಜನ ಆಕಾಂಕ್ಷಿಗಳಾಗಿದ್ದೀವಿ ಬಟ್ ನನಗೆ ನೆಮ್ಮಕೆ ಇದೆ ನೂರಕ್ಕೆ ಎಂಭತ್ತು ಪರ್ಸೆಂಟ್ ಟಿಕೆಟ್ ಕೊಟ್ಟೆ ಕೊಡ್ತಾರೆ ಅಂತೇಳಿ ನಾನು ಯಾರು ರಾಷ್ಟ್ರೀಯ ನಾಯಕರಿಗೆ ಭೇಟಿಯಾಗಿದ್ದೀನಿ ಅವರು ನನ್ನ ಜೊತೆ ಏನು ಮಾರ್ಕ್ಸುಸೈತೆ ಮಾಡಿದ್ದಾರೆ ಅವ್ರು ಹೇಳಿದ ಪ್ರಕಾರ ನಾನು ಟಿಕೆಟ್ ಸಿಗ್ತದೆ ನನ್ನ ನೆಮ್ಮಕೆ ಇದೆ ಹೇಳಾಗಿ ಸರ್ ಇನ್ನು ಹದಿನೈದು ದಿವಸ ನಂತರ ಹೇಳ್ತೀನಿ ಪಕ್ಷದಲ್ಲಿ ನಿಮ್ಗೆ ಯಾವ್ದು ಬೇರೆ ಸ್ಥಾನ ಕೊಟ್ಟಿಲ್ಲ ಈಗ ಸ್ಥಾನ ಕೊಡೋ ಈಗ ಮನೆ ಇನ್ನೂ ಈಗ ಜಿಲ್ಲಾಧ್ಯಕ್ಷ ನೇಮಕ ಇದೆ ಸರ್ ಇನ್ನು ಮುಂದೆ ಸ್ಥಾನ ಹೇಳಿ ನಾನು ಎಂದೂ ಯಾರಾದ್ರೂ ಇಲ್ಲ ಇಲ್ಲ ಸರ್ ಹಂಗ್ ನಾನು ಸಾಮಾನ್ಯ ಕಾರ್ಯಕರ್ತನಾಗಿರ್ತೀನಂತೆ ನಾನು ಬಂದಿದ್ದೀನಿ ನನಗೆ ಸ್ಥಾನ ಕೊಡ್ಬೇಕಂತ ಹೇಳಿ ಡಿಮಾಂಡ್ ಮಾಡಿ ನಾ ಏನೋ ಕೇಳಿಲ್ಲ ಯು ಕೇಳೋದಿಲ್ಲ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ